ಈಗ ಉತ್ಕಟಾಸನದ ಅಭ್ಯಾಸ ಆಯಿತು. ನಿಮ್ಮ ತೊಡೆಗಳಲ್ಲಿ ಆಗಿರೋ ಸೆಳೆತ ಚೆನ್ನಾಗಿ ಗೊತ್ತಾಗ್ತಿರುತ್ತೆ. ನಾವೀಗ ಮುಂದಿನ ಆಸನ ಮಾಡ್ತಿರೋದು ವೃಕ್ಷಾಸನ. ವೃಕ್ಷಾಸನದಲ್ಲಿ ಒಂದು ವೇರಿಯೇಷನ್ ಮಾಡೋಣ. ಮತ್ತೆ ದೇಹ ಗೋಡೆಯ ಹತ್ರ ಹೋಗ್ಲಿ, ಹಿಮ್ಮಡಿ 1ರಿಂದ 2 ಇಂಚ್ ದೂರ ಇರಲಿ. ನಿಧಾನಕ್ಕೆ ಎಡಪಾದ ಒತ್ತಾ ಬಲಪಾದನ ಎಡಗಾಲಿನ ಮೂಲಕ್ಕೆ ಇರಿಸಬೇಕು. ಬಲಪಾದದ ಹಿಮ್ಮಡಿ ಎಡತೊಡೆಯ ಮೂಲಕ್ಕೆ. ನಿಧಾನಕ್ಕೆ ಎರಡೂ ಕೈಗಳನ್ನು ಚಾಚ್ತಾ ಉಸಿರು ತಗೊಂಡು ಉಸಿರು ಬಿಡ್ತಾ ನಿಧಾನಕ್ಕೆ ಮೇಲೆ ತಗೊಂಡೋಗಿ. ಹಸ್ತ ಪರಸ್ಪರ ಒತ್ತಿ ಎರಡೂ ಕೈಗಳನ್ನು ಮೇಲಕ್ಕೆ ಕೆಳಬೆನ್ನಿನಿಂದ ಹಿಗ್ಗಿಸಿ, ಪಕ್ಕೆಲುಬಿನಿಂದ ಹಿಗ್ಗಿಸಿ ಉಸಿರು ತಗೊಂಡು ಉಸಿರು ಬಿಡ್ತಾ ನಿಧಾನಕ್ಕೆ ಬಲಗೈಯನ್ನು ಬಲಮಂಡಿ ಮೇಲೆ ಇಳಿಸಿ. ಎರಡೂ ಕೈಗಳಲ್ಲಿ ಚಿನ್ಮುದ್ರ. ನಿಧಾನಕ್ಕೆ ಮತ್ತೆ ಉಸಿರು ತಗೊಳ್ತಾ ಎಡಗೈ ಮೇಲ್ ಚಾಚ್ತಾ ಆದಷ್ಟು ಬಲಮಂಡಿನ ಗೋಡೆ ಕಡೆ ತಳ್ಳುವ ಪ್ರಯತ್ನ. ಬಲಮಂಡಿ ಗೋಡೆ ಕಡೆ ತಳ್ಳುವಾಗ ಎಡಸೊಂಟ ಗೋಡೆ ಬಿಟ್ಟು ಮುಂದಕ್ಕೆ ಬರಬಾರ್ದು. ಉಸಿರು ತಗೊಳ್ಳಿ, ಮತ್ತೆ ಉಸಿರು ಬಿಡ್ತಾ ಎಡಗೈ ಚಾಚ್ತಾ ನಿಧಾನಕ್ಕೆ ಬಲಬದಿ ಬಗ್ಬೇಕು. ಸಂಪೂರ್ಣ ದೇಹದ ಮೇಲ್ಭಾಗ ಗೋಡೆಗೆ ಸ್ಪರ್ಶಿಸಿರುತ್ತೆ. ಗೋಡೆ ಸಪೋರ್ಟ್ ಇರೋದ್ರಿಂದ ಕಣ್ಣುಗಳನ್ನು ಮುಚ್ಚಬಹುದು. ನಿಮಗೆ ಅನುಕೂಲ ಇಲ್ಲ ಅಂದರೆ ಕಣ್ಣುಗಳನ್ನು ತೆಗೆದಿಟ್ಟಿರಿ, ತೊಂದರೆ ಇಲ್ಲ. ನಿಧಾನಕ್ಕೆ ಉಸಿರು ತಗೊಳ್ತಾ ಮೇಲೆ, ಉಸಿರು ಬಿಡ್ತಾ ಎಡಗೈಯನ್ನು ಕೆಳಗಿಳಿಸಿ, ಉಸಿರು ತಗೊಂಡು ಉಸಿರು ಬಿಡ್ತಾ ನಿಧಾನಕ್ಕೆ ಬಲಪಾದ ಕೆಳಗಿಳಿಸಿ. ಈಗ ಎಡಪಾದದ ಮೇಲೆ ಅದನ್ನೇ ಮಾಡೋಣ. ಬಲಪಾದ ಚೆನ್ನಾಗಿ ಒತ್ತಾ ಎಡಮಂಡಿ ಮಡ್ಚಿ ಎಡ ಹಿಮ್ಮಡಿಯನ್ನು ಬಲ ತೊಡೆಯ ಮೂಲಕ್ಕೆ ಒತ್ತಿ ನಿಧಾನಕ್ಕೆ ಉಸಿರು ತಗೊಂಡು ಉಸಿರು ಬಿಡ್ತಾ ಎರಡೂ ಕೈಗಳನ್ನು ಮೇಲಕ್ಕೆ ಚಾಚಿ, ಹಸ್ತಗಳನ್ನು ಪರಸ್ಪರ ಒತ್ತಿ ಹೊಟ್ಟೆಯ ಭಾಗ ಒಳಗೆಳ್ಕೊಳ್ತಾ ಕೆಳಬೆನ್ನು ನೇರ ಮಾಡ್ತಾ ಪಕ್ಕೆಲುಬುಗಳಿಂದ ಕೈಗಳನ್ನು ಮೇಲಕ್ಕೆ ಚಾಚಿ ನಿಧಾನಕ್ಕೆ ಉಸಿರು ತಗೊಳ್ಳಿ. ಉಸಿರು ಬಿಡ್ತಾ ಎಡಗೈ ಕೆಳಗಿಳಿಸಿ, ಎರಡೂ ಕೈಗಳಿಂದ ಚಿನ್ಮುದ್ರ. ಮತ್ತೆ ಉಸಿರು ತಗೊಳ್ಳಿ, ಉಸಿರು ಬಿಡ್ತಾ ಎಡ ಮಂಡಿಯನ್ನು ಗೋಡೆ ಕಡೆ ಸ್ವಲ್ಪ ಸೊಂಟ, ಬಲ ಸೊಂಟ ಗೋಡೆ ಬಿಟ್ಟು ಮುಂದಕ್ಕೆ ಬರಬಾರ್ದು. ನಿಮ್ಮ pelvic region, pelvic girdle open ಆಗ್ತಾ ಇರುತ್ತೆ, ಅದ್ರ ಕಡೆ ಗಮನ ಇರಲಿ. Take a deep breath, inhale, exhale and slowly bend towards your left.
ನಿಮ್ಮ ದೇಹದ ಮೇಲ್ಭಾಗ ಗೋಡೆಯನ್ನು ಸ್ಪರ್ಶಿಸಿದೆ, ಅದು ಹಾಗೇ ಇರಲಿ. ಸ್ಥಿತಿಯಲ್ಲಿ 3ರಿಂದ 4 ಸಹಜವಾದ ಉಸಿರಾಟ. Slowly inhale, come up. Exhale, ಬಲಹಸ್ತಾನ ನಿಧಾನ ಕೆಳಗಿಳಿಸಿ, ಉಸಿರು ತಗೊಂಡು ಉಸಿರು ಬಿಡ್ತಾ ಎಡಗಾಲು ಕೆಳಗೆ. ಸೊ ನಾವೀಗ ಮಾಡಿದ್ದು ವೃಕ್ಷಾಸನದಲ್ಲಿ ಒಂದು ವೇರಿಯೇಷನ್, ಬ್ಯಾಲೆನ್ಸಿಂಗ್ ಆಸನ. ದಿನ ಇದನ್ನು ಮನೆಯಲ್ಲಿ ಮಾಡುವ ಅಭ್ಯಾಸ ಇಟ್ಕೊಳ್ಳಿ. ನಿಮ್ಮ ಕಾಲುಗಳು, ದೇಹ, ಮನಸ್ಸು ಹೆಲ್ದಿಯಾಗಿರುತ್ತೆ.